ವಿದ್ಯುತ್ ಖಾಸಗೀಕರಣಕ್ಕೆ ಬೇಡ ಬೇಡ, ಬೇಡವೇ ಬೇಡ.
ಏನೇ ಬರಲಿ, ಏನೇ ಬರಲಿ. ಕೆಲಸದ ಒತ್ತಡದ ನೀವು ಯಾಕಪ್ಪ ಆನ್ ಡ್ಯೂಟಿ ಮ್ಯಾಗ ನೀವು ಇರ್ತಿ, ಏನು ಸ್ಟ್ರೈಕ್ ಏನು?
ಕೆಲಸ ಬಿಟ್ಟು
ರಚನೆ ಮಾಡಿ ನಾವು
ಮತ್ತೆ ಯಾವುದೇ ರೀತಿ ಗ್ರಾಹಕರಿಗೆ
ಗ್ರಾಹಕರಿಗೆ ತೊಂದರೆ ಮಾಡತ್ತಿಲ್ರಿ. ನಾವು ಇವತ್ತು ಮಾಡತ್ತಿದ್ದ ಉದ್ದೇಶ ನಾವು ಪ್ರ- ಆ, ಬೆಂಬಲ ಸುಸ- ನಾವು ಯಾವ ಲೈನ್ ಬಂದ್ ಮಾಡಿಲ್ಲ ಯಾವುದೇ ರೀತಿ. ಹಾ.
ಚಾಲೂ ಐತೆ.
ಹಾ, ಅಂದ್ರೆ ನಮ್ಮ ಕೆಲಸದ ಜೊತೆ ಜೊತೆಗೆ ನಾವು ಈ ಸ್ಟ್ರೈಕ್ ಮಾಡತ್ತೀವಿ. ಅಂದ್ರೆ ನಮ್ಮ ಹಕ್ಕುಗಳನ್ನ ಕೇಳುವಂತ ಹಕ್ಕು ನಮಗೈತೆ. ಕಂಪನಿ ನಮ್ಗ ಆ ಹಕ್ಕು ಕೊಟ್ಟೈತೆ. ನಮ್ಮ ಕಂಪನಿ ನಮಗೊಂದು ಹಕ್ಕು ಕೊಟ್ಟೈತ್ರಿ. ನೀವು ನಿಮ್ಮ ಹಕ್ಕುಗಳನ್ನ ನೀವು ಕೇಳ್ಬೋದು ಕೇಳ್ಬೋದು ಆದ್ರೆ ನಾವು ಯಾವುದೇ ರೀತಿ ಅಂತ ಕಂಪನಿ ಕೆಲಸಗಳನ್ನು ಬಂದಿಟ್ಟು ನಾವು ಸ್ಟ್ರೈಕ್ ಮಾಡತ್ತಿಲ್ಲ. ಸಾಂಕೇತಿಕವಾಗಿ ಇವತ್ತು ಸ್ಟ್ರೈಕ್ ಮಾಡತ್ತೀವಿ. ನಮ್ಮ ಸಿಕ್ಸ್ ಫೈವ್ ನೈನ್ ಯೂನಿಯನ್ ಆ ರೀತಿ ಡೈರೆಕ್ಷನ್ ಕೊಟ್ಟರು ನಾವು ಅವಾಗ ಯಾವುದೇ ರೀತಿ ನಾವು ಯಾವುದಕ್ಕೆ ಹಿಂಜರಿಯಂಗಿಲ್ಲ. ನಾವು ನಾವು ಸ್ಟ್ರೈಕ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ಉ- ನಾವು ಉಳಿದ್ರ ಎಲ್ಲ, ಹಾ ನಾವು ಉಳಿಬೇಕು, ಕಂಪ್ನಿನೂ ಉಳಿಬೇಕು, ಎಲ್ಲ ರೈತರು ಉಳಿಬೇಕು, ಈ ದೇಶನೂ ಉಳಿಬೇಕು. ಎಲ್ಲ ನಮ್ಮ ಹಾ ನಮ್ಮ ಅಭಿಪ್ರಾಯ. ನಾವು ಒಂದ್ ವೇಳೆ ನಮ್ಮ ಸಿಕ್ಸ್ ಫೈವ್ ನೈನ್ ಯೂನಿಯನ್ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡೋಣ ಅಂದ್ರೆ ನಾವು ಅದಕ್ಕೂ ತಯಾರಿದೀವಿ. ಯಾಕಂದ್ರೆ ಕೆಲಸವನ್ನು ಬದಿಗಿಟ್ಟಾದ್ರೂ ನಾವು ಕೆಲಸ ಮಾ ಇದನ್ನ ಹೋರಾಟದಲ್ಲಿ ಭಾಗವಹಿಸಬೇಕಾಗೈತಿ. ಇವತ್ತಿನ ದಿವಸ ನಾವು ಸಾಂಕೇತಿಕವಾಗಿ ಶಾಂತಿಯುತವಾಗಿ ಹೋರಾಟ ಮಾಡ್ರಂತ ನಮ್ಮ ಮೇಲಿನ ಏನು ನಮ್ಮ ನಾಯಕರು ಏನು ನಮ್ಗೆ ಕರೆ ಕೊಟ್ಟಾರೋ ಆ ಉದ್ದೇಶದಿಂದ ಅಷ್ಟೇ ನಾವು ಒಂದು ಅರ್ಧ ತಾಸು ಸಾಂಕೇತಿಕವಾಗಿ ಹೋರಾಟ ಮಾಡತ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಸಲುವಾಗಿ ಅವ್ರು ಏನಾದರೂ ನಮ್ಗೆ ಕರೆ ಕೊಟ್ಟರು ನಾವು ಹಾ, ನಾವು ಎಲ್ಲ ರೀತಿಯಿಂದ ಯಾರಿಗೂ ತೊಂದರೆ ಆಗದ ರೀತಿಯಿಂದ ಅವ್ರು ಏನು ನಮಗೆ ಯೋಜನೆ ಕೊಡ್ತಾರಲ್ಲ ಆ ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಖಾಸಗೀಕರಣ ಆಗುವುದಕ್ಕೆ ನಮ್ಮದು ಬೆಂಬಲ ಇಲ್ಲ. ಯಾವುದೇ ನೌಕರದ ನಾವು ಖಾಸಗೀಕರಣ ವಿರೋಧ ವ್ಯಕ್ತಪಡಿಸವ್ರ ನಮಗೆ. ಯಾಕಂದ್ರೆ ನಾವು ಉಳಿದ್ರ ನಮ್ಮ ಕುಟುಂಬಗಳು ಉಳಿತಾವ. ಯಾಕಂದ್ರೆ ನಾವು ನೌಕರಿಗೆ ಬಂದೀವಿ ಅಂದ್ರೆ ಎಲ್ಲರೂ ನಾವು ಎಲ್ಲರೂ ಒಂದೇ ರೀತಿಯಾದಂಥ ಮ- ಸ್ಥಿತಿಯಲ್ಲಿ ಇರುವುದಿಲ್ಲ. ಒಬ್ಬರು ಇವತ್ತು ನಿನ್ನೆ ನೌಕರಿ ಸೇರ್ಯಾರ. ನಾ ಇವತ್ತಿಗೆ ನೌಕರಿ ಸೇರಿ ಹದಿನೈದರಿಂದ ಹದಿನಾರು ವರ್ಷ ಆತು. ನನ್ನ ಸ್ಥಿತಿ ಇದ್ದಂಗೆ ಇನ್ನೊಬ್ಬರ ಸ್ಥಿತಿ ಇರಂಗಿಲ್ಲ. ಯಾಕಂದ್ರೆ ಇವತ್ತು ಈ ಕೆ- ನಾವು ಈ ಜನರಿಗೆ ನಾವು ಸರ್ವಿಸ್ ಕೊಡತ್ತೀವಿ ಅಂದ್ರೆ ನಾವು ಬದುಕ್ಬೇಕು.
ಒಂದ್ ವಿಚಾರ ರೀ, ಈ ಖಾಸಗೀಕರಣದೊಳಗೆ ಯಾರ್ಯಾರಿಗೆ ಏನೇನು ಲಾಸ್ಗಳು ಅದಾವು ಅದನ್ನ ಸ್ಪಷ್ಟೀಕರಣೆ ಮಾಡೋರು ಯಾರದರಿ?
ನಾವು ಮುಂದಿನ ದಿನಗಳಲ್ಲಿ ಅದರ ಬದಲು ಎಲ್ಲ ಡೀಟೇಲ್ ಆಗಿ ತಮ್ಗೆ ಅದನ್ನ ವಿಷಯನ ಕೊಡ್ತೀವಿ. ಇವತ್ತಿನ ಉದ್ದೇಶ ನಮ್ದು ಏನೈತೆ ಅಂದ್ರೆ ಖಾಸಗೀಕರಣ.
ಇವ್ರು ಖಾಸಗೀಕರಣ ಮಾಡತ್ತಾರ, ಆದ್ರೆ ಈ ಜನರಿಗಾಗ್ಲಿ ಅಥವಾ ರೈತರಿಗಾಗ್ಲಿ ಯಾವುದೇ ಎಂಪ್ಲಾಯೀಸ್ಗಳಿಗೆ ಏನ
ಅದನ್ನ ಮುಂದಿನ ದಿನಗಳಲ್ಲಿ ಅಲ್ಲ, ಅದ ಮುಂದಿನ ದಿನಗಳಲ್ಲಿ ನಾವೆಲ್ಲ ಅದನ್ನು ವಿಸ್ತೃತವಾದಂಥ ಯೋಜನೆ ರೂಪಿಸಿ ತಮಗೆಲ್ಲ ಮಾಹಿತಿ ಕೊಡ್ತೀವಿ. ಇವತ್ತು ನಾವು ಇಷ್ಟ ಹೇಳ್ಬೋದು, ಖಾಸಗೀಕರಣ ಆಗೋದ್ರಿಂದ ಜನಸಾಮಾನ್ಯರಿಗೂ ತೊಂದರೆ ಆಕೈತಿ, ರೈತರಿಗೂ ತೊಂದರೆ ಆಕೈತಿ, ನಮಗೂ ತೊಂದರೆ ಆಕೈತಿ ಅನ್ನೋ ಒಂದು ಉದ್ದೇಶ ಅಷ್ಟೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಿದಾಗ ತಮಗೆಲ್ಲ ವಿಸ್ತೃತವಾದ ಅವರು ಏನು ಖಾಸಗೀಕರಣದ ಏನೇನು ಅಳವಡಿಸ್ಕೊಂಡಾರ ಅನ್ನೋದು ನಾವು ಸ್ಟಡಿ ಮಾಡ್ಬೇಕಾಕೈತಿ. ಯಾಕಂದ್ರೆ ನಮ್ಮ ನಾಯಕರು ನಮ್ಗೆ ಅದರ ಬದಲು ಮಾಹಿತಿ ಹೇಳಿದಾಗ ನಾವು ನಿಮಗೆ ಹೇಳ್ಬೇಕಾಗೈತಿ.
ಡೈರೆಕ್ಷನ್ ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ. ನಮಗೆ ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡ್ರಂತ ಅಷ್ಟೇ ಕೊಟ್ಟಿದ್ರಿಂದ ನಾವು ಸಾಂಕೇತಿಕವಾಗಿ ಹೋರಾಟ ಮಾಡತ್ತೀವಿ. ನಮ್ಮ ಉದ್ದೇಶ ಖಾಸಗೀಕರಣ ಬೇಡ ಅನ್ನೋದು ಒಂದು ಅಷ್ಟ. ಹಾಂ, ನಮ್ಮ ನಾವು.
ನೋಡಿದಂಗೆ ಗ್ಯಾಸ್ ಸಬ್ಸಿಡಿ ಕೊಡ್ತಾರ. ಗ್ಯಾಸ್ ಸಬ್ಸಿಡಿ ಫಸ್ಟ್ನಾರ ಅದನ್ನ ತುಂಬಬೇಕು, ಆ ನಂತರ ಡೈರೆಕ್ಟ್ ಅವನ ಅಕೌಂಟಿಗೆ ಹಣ ಬರ್ತೈತಿ. ಅದೇ ರೀತಿ ನಮ್ಮ ವಿದ್ಯುತ್ ಕ್ಷೇತ್ರದಲ್ಲಿ ರೈತರಿಗೆ ಸಾಕಷ್ಟು ಸಬ್ಸಿಡಿ ಕೊಟ್ಟಾರ, ಗೃಹಜ್ಯೋತಿ ಕೊಟ್ಟಾರ, ಹಾಗೂ ಇವು ಫ್ರೀ ಹತ್ತು ಎಚ್ ಪಿ ತನಕ ಫ್ರೀ ವಿದ್ಯುತ್ತನ್ನು ಒದಗಿಸ್ಯಾರ. ಇದು ಮುಂದೆ ಒಂದು ದಿವಸ ಇಲ್ಲ ಗ್ರಾಹಕರ ನೀವು ಪೇ ಮಾಡ್ರಿ, ಸರ್ಕಾರದವರು ನೇರವಾಗಿ ನಿಮ್ಮ ಅಕೌಂಟಿಗೆ ಹಾಕ್ತಾರ ಅನ್ನೋ ಪರಿಸ್ಥಿತಿನೂ ಬಂದು ಒದಗಬಹುದು. ಅದಕ್ಕೆ ರೈತರು ಅದನ್ನು ಅಡ್ವಾನ್ಸ್ ಕಡದೆ ಆಗದಿದ್ರೆ ಅವನ ಡಿಸ್ಕನೆಕ್ಷನ್ ಮಾಡೋದು, ಅವಂಗ ನಮ್ಮ ಈ ಖಾಸಗಿ ಕಂಪ್ನಿಯವರು ತಮ್ಮ ಲಾಭಕ್ಕೋಸ್ಕರ ಯಾವುದೇ ರೀತಿ ಮುಲಾಜಿಲ್ಲದೆ ಅವನ ಡಿಸ್ಕನೆಕ್ಷನ್ ಮಾಡುವಂತಹ ಪ್ರವೃತ್ತಿ ಚಾಲು ಆಗ್ತದೆ. ಅವಾಗ ನಮ್ಮ ನೌಕರರು ಅನಿವಾರ್ಯವಾಗಿ ರೈತರ ಜೋಡಿ ಘರ್ಷಣೆಗಿಳುವಂತಹ ಪರಿಸ್ಥಿತಿನೂ ಬರ್ತದೆ. ಅದಕ್ಕಾಗಿ ಈ ಡಿ ಬಿ ಟಿ ಮುಖಾಂತರ ಡ ನೇರ ಅಂದ ಹಣವನ್ನು ರೈತರಿಗೆ ಹಾಕ್ತಾರ, ಬಟ್ ರೈತ ಮುಂಗಡವಾಗಿ ಆ ಹಣ ತುಂಬಬೇಕಾಗ್ತದ. ಅದಕ್ಕೆ ರೈತರ ಕಡೆ ಆ ಪರಿಸ್ಥಿತಿ ಇರುವುದಿಲ್ಲ. ಯಾಕಂದ್ರೆ ಒಂದು ಬೆಳೆ ಬರ್ಬೇಕಾದ್ರೆ ಹನ್ನೆರಡು ತಿಂಗಳ. ಯಾಕಂದ್ರೆ ರೈತರಿದ್ರ ನಾವು, ನಾವಿದ್ರ ನಮ್ಮ ಸಂಸ್ಥೆ, ಈ ಸಂಸ್ಥೆಗೆ ನಾವೆಲ್ಲರೂ ಅಂದ್ರೆ ಖಾಸೀಕರಣವಾಗುವುದನ್ನು ನೇರವಾಗಿ ಒಂದು ಕಠೋರವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದಕ್ಕೆ ಸಾಕಷ್ಟು ಈಗ ಸೆಂಟ್ರ್ ಅಂದ್ರೆ ನಮ್ಮ ರೈತ ಸಂಘ ಎಲ್ಲ ಇರ್ತಕ್ಕಂಥ ನಮ್ಮ ಎಲ್ಲ ನಮ್ಮ ರಾಜ್ಯ ಹಿಡ್ಕೊಂಡು ವಿವಿಧ ರಾಜ್ಯದಲ್ಲಿ ಸಾಕಷ್ಟು ವಿರೋಧ ಮಾಡಿ ಈ ಸದ್ಯ ಇರ್ತಕ್ಕಂಥ ಸಂಸತ್ನಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥ ಈ ಬಿಲ್ಲಿಗೆ ಸಾಕಷ್ಟು ಅಪೋಸ್ ಮಾಡ್ಯಾರ. ಅದರ ಸಲುವಾಗಿ ಅದು ಒಂದು ಸ್ವಲ್ಪ ನಿಂತ್ಕೊಂತ ಹೊಂಟೈತಿ. ನಮ್ಮ ಎಲ್ಗಾರ್ ಸರ್ ಹೇಳಿದಂಗೆ ಈಗ ಎರಡು ಸಾವಿರದ ಇಸ್ವಿಯಿಂದನೂ ಸಾಕಷ್ಟು ಇದರ ಬಗ್ಗೆ ಡಿಸ್ಕಸ್ ಆಗಾಕತ್ತೈತಿ. ಅದಕ್ಕೆ ಇದನ್ನು ನಾವು ಸಾಕಷ್ಟು ಕಠೋರವಾಗಿ ವಿರೋಧಿಸ್ಕೋತ ಬಂದೀವಿ, ಈಗಾದರೂ ವಿರೋಧಿಸ್ತೀವಿ. ನಮ್ಮ ಮೇಲಿನ ಅಂದ್ರೆ ನಮ್ಮ ಯೂನಿಯನ್ದವರು ಯಾವ ನಿರ್ಧಾರ ತಗೋತಾರ ಅದಕ್ಕೆಲ್ಲ ನಮ್ಮ ನೌಕರರು ಅಂದ್ರೆ ಒಂದು ಕುಟುಂಬ ಥರ ಅದೀವಿ ನಾವು. ಅದಕ್ಕೆ ನೇರವಾಗಿ ಸ್ಪಂದಿಸಿ ಇದನ್ನು ಯಶಸ್ವಿಗೊಳಿಸ್ತೀವಿ. ಯಾವುದೇ ರೀತಿ ಖಾಸಗೀಕರಣ ಆಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆ.